ನನಗೆ ಇವತ್ತು ಬರುವಾಗ ಇಲ್ಲಿ ಮಾತಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಯಾಕೆಂದರೆ ನಾನು ವಾಟ್ಸಾಪ್ ನೋಡಲ್ಲ, ಇಮೇಲಲ್ಲಿ ಏನು ಬಂದಿರಲಿಲ್ಲ. ಇಲ್ಲಿ ಬಂದೆ, ನೀವು ಮಾತಾಡಬೇಕು, ಅಲ್ಲಿ ಡ್ಯಾಸ್ ಮೇಲೆ ಕೂತ್ಕೋಬೇಕು ಅಂದರು. ಮಾತಾಡೋದು ಅಂದರೆ 51 ವರ್ಷ ಮಾತಾಡೇ ಕಾಲ ಕಳೆದಿದ್ದೀನಿ, ಅದಿನ್ಯಾವ ಕಷ್ಟ ಒಂದು. ಅದು ಅವ್ರು ಕೊಟ್ಟಿರೋದು 10 ನಿಮಿಷ. ಈ ಮ್ಯೂಸಿಷಿಯನ್ಸ್ 10 ನಿಮಿಷ ಅಂದರೆ ಆಲಾಪನೆಯಲ್ಲೇ ಮುಗಿಸ್ಬಿಡ್ತಾರೆ. ಶೇಖರ್ ಅವ್ರನ್ನ ಭಾಳಷ್ಟು ಹೊಗಳಿ ಕೇಳಿದ್ದೀನಿ, ನಂದು ಅದೇ ವ್ಯೂಸ್ ಇದೆ. ಶೇಖರ್ ಬೇಜಾರು ಮಾಡ್ಕೋಬೇಡಿ, ಇವತ್ತು ನಂಗೆ ಟೈಮ್ ಇಲ್ಲ ನಿಮ್ಮನ್ನು ಹೊಗಳಕ್ಕೆ, ಮುಂದಿನ ವರ್ಷ ಬಂದಾಗ ಖಂಡಿತ ಹೊಗಳ್ತೀನಿ. ಒಂದು ವೆರಿ ಇಂಟ್ರೆಸ್ಟಿಂಗ್ ಇಶ್ಯೂ ಬಂದಾಗ ನಾನು ಕೇಳಿದೆ, ಆಯ್ತಪ್ಪ ಬರೋದು ಬಂದಿದ್ದೀನಿ, ಏನು ಮಾತಾಡಬೇಕು ಹೇಳಿ ಅಂತವ. ಸರ್ ಅದೇನೋ ಫಾರ್ಮಲ್ ಟು ಇನ್ಫಾರ್ಮಲ್ ಅಂದರೆ HRIR professionals ಫಾರ್ಮಲ್ಲಾಗಿ ಮಾಡೋದ್ರಿಂದ ಇನ್ಫಾರ್ಮಲ್ಲಾಗಿ ರಿಲೇಷನ್ಸ್ನ ಡೆವಲಪ್ ಮಾಡಬೇಕು, that is the theme. ಭಾಳ ಫಾರ್ಮಲ್ ಆಗಿದೆ ಅಂತವ. This is correct, this is right. ನಮ್ಮ ಅಡಿಷನಲ್ ಲೇಬರ್ ಕಮಿಷನರ್ನ ಕೇಳಿದರೆ ಹೇಳ್ತಾರೆ ಯಾತಕ್ಕೆ ಫಾರ್ಮಲ್ ಆಗಿದೆ, ಇನ್ಫಾರ್ಮಲ್ ಆಗಲ್ಲ ಅಂತವ. ನಿಮಗೆ ಮರ್ಯಾದೆ ಕೊಡಬೇಕಾದ್ರೆ ಕೆಲಸಗಾರರು, ನೀವು ಅವ್ರ ಜೊತೆಗೆ ಚೆನ್ನಾಗಿರಬೇಕಾದ್ರೆ ನೀವು ಕಾನೂನು ಪ್ರಕಾರ ನಡೆಸಬೇಕು ಫ್ಯಾಕ್ಟ್ರಿನ. Being HRIR people, you have to force your employer to comply with law. ನನಗೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ HRIR people ಬರ್ತಾರೆ ಪಾಪ, ಬಂದು ಹೇಳ್ತಾರೆ, ಸರ್ ಭಾಳ ಅನ್ಯಾಯ ಆಗ್ತಿದೆ, ನೀವು ನಾವು MD ಕರ್ಕೊಂಬರ್ತೀವಿ, ಚೆನ್ನಾಗಿ ಬೈಬೇಕು ಸರ್ ಅಂತ. ಬೈಯೋದಕ್ಕೆ ನನ್ನ ಇಟ್ಕೊಂಡಿರ್ತಾರೆ. ಆಮೇಲೆ ಅವ್ರಿಗೆ ಹೇಳಿದ ಮೇಲೆ ಅವ್ರಿಗೆ ಬೈಬೇಕು. ಇಂಡಿಯಾ ದೇಶದಲ್ಲಿ ಏನು ಕಷ್ಟ ಇಲ್ಲ, ಯಾವ MD ಬಂದರೂ ಹೆದರ್ಸ್ಬೋದು. ಏನು ನೀವು ಸರಿಯಾಗಿ ನಡೆಸ್ತಿಲ್ವಲ್ರಿ, ಫೋನ್ ಮಾಡಿದರು ಅಡಿಷನಲ್ ಲೇಬರ್ ಕಮಿಷನರು, ಒಳಗೆ ಕಳಿಸ್ತಾರಂತೆ ನಿಮ್ಮನ್ನು. ಅವ ಆಗಲೇ ಪಾಪ ನರ್ವಸ್ ಆಗಿಬಿಡ್ತಾನೆ, ಏನು ಸರ್ ಮಾಡೋದು ಅಂತ. ಏನು ಇವತ್ತು ಫ್ಯಾಕ್ಟ್ರಿ ಇನ್ಸ್ಪೆಕ್ಟ್ರೇಟು ಬಂದರೆ ಒಂದಲ್ಲ ಒಂದು ತಪ್ಪು ಕಂಡುಹಿಡಿಬೋದು. ಯಾರು ನಡೆಸ್ತಾರೆ ಫ್ಯಾಕ್ಟ್ರಿನ ಇದ್ರ ಪ್ರಕಾರ, ಆ ಪುಸ್ತಕದ ಪ್ರಕಾರ ನಡ್ಸೋಕ್ಕಾಗತ್ತೆ? ಆಗೋದಿಲ್ಲ. ಕಾಂಟ್ರಾಕ್ಟ್ ಲೇಬರ್ ಹೇಳ್ತೀನಿ, ಯಾತಕ್ಕೆ ನಮ್ಮ ರಿಲೇಷನ್ಸ್ ಅಷ್ಟು ಚೆನ್ನಾಗಿ ಆಗ್ತಾ ಇಲ್ಲ ಅಂತವ. HRIR people ಮುಂಚೆ ಇದ್ದಿದ್ದು ರಿಲೇಷನ್ನು ಈಗಿಲ್ಲ, ಆ ಲೆವೆಲಲ್ಲಿ ಇಲ್ಲ. ಯಾತಕ್ಕಿಲ್ಲ? ಇವತ್ತು ನಾವು ನಮ್ಮ ಕೆಲಸಗಾರರು ಅನ್ನೋದು ಬಿಟ್ಬಿಟ್ಟಿದ್ದೀವಿ, ಕಾಂಟ್ರಾಕ್ಟರ್ ಕೆಲಸಗಾರರು ಅಂತೀವಿ.
ನಮ್ಮನ್ನೇ ತಗೊಳ್ಳಿ, ಯಾರು ಥ್ರೂ ಎ ಕಾಂಟ್ರಾಕ್ಟರ್ ಕೆಲಸ ಮಾಡಯ್ಯ ನಿನ್ನ ಕಂಪನಿಗೆ ಅಂತ ಹೇಳಿದ್ರೆ ಏನು ಅನ್ಬೇಕು? ಫಾರ್ಚುನೇಟ್ಲಿ ಹೊಸ ಕೋಡ್ ತರಲ್ಲ ಅವ್ರು, ಎಷ್ಟೆಷ್ಟೋ ಹೇಳ್ತೀವಿ ತನ್ನಿ ಹೊಸ ಕೋಡು, ಅದ್ರಲ್ಲಿ ಕಾಂಟ್ರಾಕ್ಟ್ ಲೇಬರ್ ಅಬಾಲಿಷ್ ಮಾಡಿಬಿಟ್ಟಿದ್ದಾರೆ ಅತ್ಲಾಗೆ, ತೊಂದರೆನೇ ಇಲ್ಲ ಯಾವ HR ಪೀಪಲ್ಗೂ. ಯಾತಕ್ಕೆ ಹೀಗಾಗುತ್ತೆ ಅಂದರೆ, ನೀವು ರೆಗ್ಯುಲರ್ ವರ್ಕ್ಮೆನ್ಗೂ ಪರ್ಮನೆಂಟ್ ವರ್ಕ್ಮೆನ್ಗೂ ಲೆಕ್ಕಾಚಾರ ಮಾಡಿ. ಮಾರುತಿನಲ್ಲಿ general manager HR was burnt alive in his cabin. After he had already submitted resignation. He was, I think, 56 or 57 years. ಇನ್ನು ಉಳಿದಿದ್ದೆ 2 ವರ್ಷ ಸರ್ವೀಸು. ಒಂದೇ ಕಾರಣ, ಕಾಂಟ್ರಾಕ್ಟ್ ಲೇಬರು. ಎಲ್ಲ ಕಡೆಯೂ ನಾನು ಒಬ್ಬ ನಮ್ಮ ಕ್ಲೈಂಟ್ ಒಬ್ಬರು ಬಂದರು, ಸರ್ ನೋಟಿಸ್ ಕೊಟ್ಟಿದ್ದಾರೆ ಸರ್, ಅದೇಂಥದ್ದು ಇನ್ಸ್ಪೆಕ್ಟರ್ ಆಫ್ ಫ್ಯಾಕ್ಟ್ರೀಸಿಂದಲೋ ಇದರಿಂದಲೋ ಬಂದಿದೆ, ಲೇಬರ್ ಡಿಪಾರ್ಟ್ಮೆಂಟಿಂದ. ಯಾಕಪ್ಪ ನೋಟಿಸು? ಸರ್ ನಾವು ಈ ಕಂಪನಿ ಕೆಲಸಗಾರರಿಗೆ ಕ್ಯಾಂಟೀನ್ಗೆ 110 ರೂಪಾಯಿ ಡಿಡಕ್ಟ್ ಮಾಡ್ತೀವಿ ಸರ್ ತಿಂಗಳಿಗೆ, ಕಾಂಟ್ರಾಕ್ಟ್ ವರ್ಕ್ಮೆನ್ಗೆ 1100 ರೂಪಾಯಿ ಡಿಡಕ್ಟ್ ಮಾಡ್ತೀವಿ ಸರ್. ಅದೇ ಕ್ಯಾಂಟೀನು. ಸಂಬಳ ಎಷ್ಟಪ್ಪ ಅಂದರೆ ಪರ್ಮನೆಂಟ್ ವರ್ಕ್ಮೆನ್ಗೆಲ್ಲ 40,000 ಕೊಡ್ತೀವಿ ಸರ್, ಕ್ಯಾಂಟೀನ್ I mean ಈ ಕಾಂಟ್ರಾಕ್ಟ್ ವರ್ಕ್ಗೆಲ್ಲ 12,000 ರೂಪಾಯಿ ಕೊಡ್ತೀವಿ. HRನವ್ರು ಹೋಗಿ ಮಾತಾಡಿದ್ರೆ ಏನು ಮರ್ಯಾದೆ ಇರುತ್ತೆ? ಅವನು ಹೇಳ್ತಾನೆ ಪರ್ಮನೆಂಟ್ ಮಾಡಿರಿ, ನಾನು 5 ವರ್ಷದಿಂದ ಕೆಲಸ ಮಾಡ್ತೀನಿ, 10 ವರ್ಷದಿಂದ ಕೆಲಸ ಮಾಡ್ತೀನಿ. ಸೊ ಈಗ ನಮ್ಮ ರಿಲೇಷನ್ ಇಂಪ್ರೂವ್ ಆಗಬೇಕಾದ್ರೆ, which you are conducting this program in a big way to say how to go from formal to informal. You cannot go into informal. I remember even in MCF ಅಷ್ಟು ಗಲಾಟೆ ಆಗ್ತಿತ್ತು ಒಂದು ಟೈಮಲ್ಲಿ. ಆದ್ರೂ ಅಷ್ಟು ವೈಲೆನ್ಸ್ ಇದ್ರು ಕೆಲಸಗಾರರು ಯಾರು ಸೂಪರ್ವೈಸರ್ಸ್, ಮ್ಯಾನೇಜರ್ಸ್ ಮಕ್ಕಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಡೋರು, ಕರ್ಕೊಂಬರೋರು, ಅವ್ರು ಮಾಮೂಲಾಗಿ ಹೋಗಿ ಮಾಡೋರು. ಅಲ್ಲಿದ್ದು ಅಲ್ಲಿ ಗಲಾಟೆ, ಇಲ್ಲಿ ನಮ್ಮ ಬಾಸು ಅವ್ರ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ವಿ, ಕರ್ಕೊಂಡು ಹೋಗ್ತೀವಿ. That is the kind of relation that had been developed. ಇವತ್ತು ಹಾಗಿಲ್ಲ. Therefore we are finding it difficult. ಈ ರಿಲೇಷನ್ನು ಫಾರ್ಮಲಿಂದ ಇನ್ಫಾರ್ಮಲ್ಗೆ ಹೋಗಬೇಕಾದ್ರೆ ನಮ್ಮ our officers, owners, law must all be more neutral, more manageable. I remember ನಮ್ಮ friend is no more, MRK Rao ಅಂತ ಹೇಳ್ತಿದ್ರು, when Ravi Kirloskar was the managing director in Kirloskar, ಒಂದಿನ very heavy rain at 5 o'clock, and rain went on up to almost 8 o'clock. At 7 o'clock he calls up the time office and says, ಇವತ್ತು ಯಾರನ್ನು ಲೇಟ್ ಮಾರ್ಕ್ ಮಾಡಬೇಡಿ 8:30 ತನಕ. ಆ ಒಂದು ಪರ್ಸನಲ್ ಇದು ಇಟ್ಕೊಂಡಿದ್ರು, ಟಚ್ ಇಟ್ಕೊಂಡಿದ್ರು. ಇವತ್ತು MDಗಳು ಅಮೇರಿಕಾದಲ್ಲೋ ಲಂಡನ್ನಲ್ಲೋ ಎಲ್ಲೋ ಇರ್ತಾರೆ, ಅಲ್ಲೊಂದು ಫ್ಯಾಕ್ಟ್ರಿ ಹಾಕಿರ್ತಾರೆ, ಮಾಡ್ತಾರೆ, ಇಲ್ಲಿ ಯಾರೋ ರನ್ ಮಾಡ್ತಾರೆ, ನಮಗೆ ಪವರ್ ಕೊಡಲ್ಲ, ಅಥಾರಿಟಿ ಇರಲ್ಲ.
ಏನು ಒಂದು ಸಣ್ಣ ಕೆಲಸ ಆಗಬೇಕಾದ್ರೂ ಈಗ ನಮ್ಮ ಹತ್ರ ಓಡಿ ಬರ್ತಾರೆ, ಸರ್ ನೀವು ಬರ್ಕೊಡ್ಬೇಕಂತೆ, ಎಲ್ಲದಕ್ಕೂ ಬರ್ಕೊಡ್ಬೇಕಂತೆ. ಒಂದು ಯೂನಿಯನಿಂದ ಕಾಗದ ಬಂದರೆ ಒಂದು ಹೊಸ ಸಿಸ್ಟಮ್ ಇವಾಗ ಭಾಳ ಫ್ಯಾಕ್ಟ್ರಿಗಳಲ್ಲಿ, ನಾನು ಎಲ್ಲರೂ ಮಾಡ್ತಾರೆ ಅಂತ ಹೇಳಿದೆ, ಭಾಳ ಫ್ಯಾಕ್ಟ್ರಿಗಳಲ್ಲಿ ಆ ಬಾಸ್ ಹತ್ರ ಹೋದರೆ do one thing I say, scan it and send it to Mister Murthy, let him prepare the reply. ಅವ್ರ ಫ್ಯಾಕ್ಟ್ರಿಗೆ ಯೂನಿಯನ್ ಒಂದು ಕಾಗದ ಕೊಟ್ಟರೆ ನಾ ರಿಪ್ಲೈ ಮಾಡಬೇಕು. Because ಇವಾಗ ಎಲ್ಲದಕ್ಕೂ ಲಿಗ್ಯಾಲಿಟೀಸು, ಲೀಗಲ್ ಕೌನ್ಸಿಲ್ ಅಂತ ಎಲ್ಲ ಫ್ಯಾಕ್ಟ್ರಿನಲ್ಲೂ ಇವಾಗ ನಾವು ಮಾಡೋದು ಲೀಗಲ್ ಕೌನ್ಸಿಲ್ಲು, ಅವ್ರು ಬಂದಲ್ಲಿ ಕೂತಿರ್ತಾರೆ ಅವ್ರು, and most of them are in America or England or Japan, and to correct our work. So ನಾವು we are not able to, HR powers are reducing according to me. That is most dangerous part. HR ಪ್ರೊಫೆಷನಲ್ಸ್ದು power ಏನಿದೆ, ಮುಂಚೆ ಏನು ಕೊಡ್ತಿದ್ರು, ಪರ್ಸನಲ್ ಆಫೀಸರ್ ಅಂತ ಕರೆಯೋರು, ಮುಂಚೆ ಪರ್ಸನಲ್ ಮ್ಯಾನೇಜರ್ ಅಂತ ಕರೆಯೋರು, ಅವ್ರಿಗೆ ಭಾಳ ಇಂಪಾರ್ಟೆನ್ಸ್ ಕೊಡೋರು. ಇವಾಗ ಆ ಇಂಪಾರ್ಟೆನ್ಸ್ ಇಲ್ಲ. ನನ್ನ ಫ್ರೆಂಡ್ HN Srinivas ಅಂತ ತಾಜಲ್ಲಿ was the director for long time, West End ದೊಡ್ಡ ಜಾಗ, ನಾವು ಅವಾಗಿನ ಚಿಕ್ಕೋರು, ಅವನು ಚಿಕ್ಕೋನು. ಇವಾಗ ಏ ಮೂರ್ತಿ ಬಂದ್ಬಿಡಪ್ಪ ನಮ್ಮ ಹೋಟ್ಲಿಗೇನೆಯ, we will discuss ಅಂತ. We were Young, ಹೈಕೋರ್ಟ್ಗೆ ಹೋಗ್ತಿದ್ವಿ, ಅಲ್ಲೇ ತಾನೇ ವೆಸ್ಟ್ ಎಂಡು ಹೋಗೋದು. ಹೋದರೆ ಅವನ ಆಫೀಸ್ ಹುಡ್ಕೋದೇ ಕಷ್ಟ ಅಷ್ಟು ದೊಡ್ಡ ಜಾಗದಲ್ಲಿ. ಒಂದಿನ ಹೇಳಿದೆ, ಬರೋಕ್ಕಾಗಲ್ಲಯ್ಯ, ಏ ನಿನ್ನ ಆಫೀಸ್ ಹುಡುಕೊಂಬಂದ್ರೆ ಅಲ್ಲಿ ಬಂದರೆ ಅಲ್ಲಿ ಹೋಗು ಅಲ್ಲಿ ಹೋಗು ಇಲ್ಲಿ ಹೋಗು ಅಂತಾನೆ. ಏ ಅವೆಲ್ಲ ಏನು ತೊಂದರೆ ಇಲ್ಲ, ನಂದು IR office, HR office, back gate ಅಂತ ಒಂದಿದೆ, ಸಾಮಾನು ತರೋದು ಗೇಟು, ಅಲ್ಲಿಂದ ಬಾ ನೀನು, very first building is mine. ಅದು ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ರು ನೋಡಿ HR IRಗೆ. I have not seen much improvement even today. IR issues are decided by legal people ಇವತ್ತು. ಮುಂಚೆ ಹಾಗಿರಲಿಲ್ಲ. IR is IR, they will decide what is right, what is wrong, what should be done, what should not be done, and invariably the higher officers used to accept it. ಇವತ್ತು ಹಾಗಲ್ಲ. ಅದರಿಂದ ಫಾರ್ಮಲಿಂದ ಇನ್ಫಾರ್ಮಲಿ ಬರೋದು ಕಷ್ಟ ಇದೆ. ಹಾಗಂತ ನಾವು ಬಿಟ್ಬಿಡಬೇಕು ಅಂತ ನಾನು I am not canvassing for a moment nor asking you to do that. Please try your best. You will have to put more efforts than what would normally be required. And if you put those efforts, there's absolutely no doubt that year after year, relation between the HR, IR people and the workmen on the shop floor will improve. It is absolutely necessary to do that. ಅವರು ನಮ್ಮ ಇವ್ರು ಹೇಳ್ದಂಗೆ ಕಮಿಷನರ್ ಸಾಹೇಬರು 250 ಜನ, ಹೋದ ವರ್ಷ ಬಂದಾಗ 350 ಇದ್ರು ಅಂತ ಕಾಣುತ್ತೆ. ಎಲ್ಲಿ ಇವರು ಆರ್ಗನೈಸರ್ಸ್ ಯಾರು ಇಲ್ಲಿದ್ದವರು? 350 ಇದ್ದರು ಲಾಸ್ಟ್ ಟೈಮು. ಹಾಂ, ಎಷ್ಟು? 310. 310 350 ಆಗೋದ್ರ ಬದಲು 250 ಆಗಿದೆ. ಹೋಲಿ ಬಿಡಿ, ಇರೋರಿಗೆಲ್ಲ ಊಟ ಸರಿಯಾಗಿ ಸಿಗುತ್ತೆ, ಏನು ತೊಂದರೆ ಇಲ್ಲ.
So thank you very much. ಬೇಕಾದಷ್ಟು ಪ್ರೋಗ್ರಾಮ್ ಇದೆ. I wish this program all success. 4 or 5 or 6 pillars who are known to me are holding this program. I know there are a number of people who, other than these 5 or 6 also, who have worked for the program. I wish all the best. I wish all of them the best of the results of this program and a good year to come before we meet next year. Thank you very much.